MLAನಪ್ಪ, ನನ್ನ ಮಗಳು, ನನ್ನ ಹೆಂಡತಿ ಅಂತ ಹೇಳಿ ತೋರಿಸಿದೆ. ಅವ್ರೇನು ಹೇಳಿದ್ರು, ನೀವು ಒಬ್ಬರು ಇಲ್ಲಾಶ್ ಹೋಗ್ರಿ, ಅವ್ರು ಕ್ಯೂನಾಗ ಬರ್ಲಿ ಅಂತ. ಅಲ್ಲೂ ನಾನು MLA ಹೌದು, ನಾನು ಒಳಗೆ ಎಲ್ಲರೂ ಹೋಗ್ತೇವೆ ಅಂತ. ಏ ನಡಿ ಸರ್, ನಿಮ್ಮಂತ ಭಾಳ ಮಂದಿ ಹೇಳ್ತಾರೆ. ನನಗೂ ಅವನಿಗೂ ಸ್ವಲ್ಪ ವಾಚಾಟ, ದೂಡದೆ ಕೈಯಾಗ ಒಂದಿಷ್ಟು ಬ್ಲಡ್ಡು ಬಂದ್ಬಿಡುತ್ತೆ. ಅಷ್ಟೊತ್ತಿಗೆ ಚಾಮುಂಡೇಶ್ವರಿ ಬಿಡಿ. ಚಾಮುಂಡೇಶ್ವರಿಗೆ ಹೋದೆ, ನಾನು MLA ಅಂತ ಹೇಳ್ಕೊಂಡು ಬಂದೆ. MLA ಇದ್ದೆ. ಇದ್ದಾಗ ಹೋಗಿ ಒಳಗಡೆ ಏನಾರು ಸ್ಪೆಷಲ್ ದುಡ್ಡು ಗಿಡ್ಡು ಕಟ್ಟಬೇಕು ಅಂತ ಇಲ್ಲ ಸರ್, ನೀವು MLA ಇದ್ದೀರಿ ಹೋಗ್ರಿ. ಹಳೆದ ಸಣ್ಣ ಕಡೆ ಅಲ್ಲಿ ಒಳಗೆ ಕಾಯ್ತಕ್ಕಂಥ ಇದನ್ನ ಗೇಟ್ನಾಗ ಬಿಡ್ಬೇಕಲ್ಲ, ನಾನು MLAನಪ್ಪ, ನನ್ನ ಮಗಳು, ನನ್ನ ಹೆಂಡತಿ ಅಂತ ಹೇಳಿ ತೋರಿಸಿದೆ. ಅವ್ರೇನು ಹೇಳಿದ್ರು, ನೀವು ಒಬ್ಬರು ಇಲ್ಲಾಶ್ ಹೋಗ್ರಿ, ಅವ್ರು ಕ್ಯೂನಾಗ ಬರ್ಲಿ ಅಂತ. ಅಲ್ಲೂ ನಾನು MLA ಹೌದು, ನಾನು ಒಳಗೆ ಎಲ್ಲರೂ ಹೋಗ್ತೇವೆ ಅಂತ. ಏ ನಡಿ ಸರ್, ನಿಮ್ಮಂತ ಭಾಳ ಮಂದಿ ಹೇಳ್ತಾರೆ. ನನಗೂ ಅವನಿಗೂ ಸ್ವಲ್ಪ ವಾಚಾಟ, ದೂಡದೆ ಕೈಯಾಗ ಒಂದಿಷ್ಟು ಬ್ಲಡ್ಡು ಬಂದ್ಬಿಡುತ್ತೆ. ಅಷ್ಟೊತ್ತಿಗೆ ಪೊಲೀಸರೆಲ್ಲ ಓಡ್ ಬಂದ್ರು, ಅವನಿಗೆ ಹೊರಗೆ ಹಾಕಿ ನನ್ನ ಒಳಗೆ ಕರ್ಕೊಂಡು ದರ್ಶನ ತಗೊಂಡೆ. ನಾ ತಾಯಿಗೆ ಹೇಳ್ಕೊಂಡೆ, ಅವಾಗ ಇದೇ ಕೊನೆ, ನಾನು ಇನ್ನು ಮುಂದೆ ಎಂದೂ ಬರೋದಿಲ್ಲ, ನೀನಾಗೆ ಏನಾರ ಕರೆಸ್ಕೊಂಡ್ರೆ ಬರ್ತೀನಿ, ಇಷ್ಟು ಗದ್ದಲದೊಳಗೆ ನನ್ನ ಮಾನ ತಕ್ಕೊಂಡು ನಾನ್ಯಾಕೆ ಇಲ್ಲಿ ಬರಬೇಕು ಅಂತ ಹೇಳ್ಕೊಂಡು ಹೋದೆ. ಹೋದ ಮೇಲೆ ಸೀದಾ ಮರುದಿವಸ CM ಅವ್ರ ಮನೆಗೆ ಹೋದೆ. CM ಅವರು ನನಗೆ ಪೊಲಿಟಿಕಲ್ ಸೆಕ್ರೆಟರಿ ಮಾಡ್ತಾನೆ ಅಂದ್ರೆ ಬೇಡ ಸರ್ ಅಂತ. ಏ ಇಲ್ಲ ಆಗಬೇಕು ಅಂದ್ರು, ಆಯ್ತು ಅಂತ. ಆಮೇಲೆ 2 ದಿವಸ ತಡೆದು ಹೋದೆ, ಇಲ್ಲ ನಿನಗೆ ಬೇರೆ ಏನೋ ಮಾಡಬೇಕು ಅಂತ ಮಾಡಿದ್ದಾನೆ, ಅದಕ್ಕೆ ಈಗ ಅದನ್ನ ಬೇಡ, ನೀನು ಬೇರೆ ಮಾಡೋಣ ಅಂದ್ರೆ ಆಯ್ತು ಬಿಡಿ ಸರ್. ಒಂದು 8 ದಿವಸಕ್ಕೆ ಮಂತ್ರಿ ಮಂಡಳಿ ವಿಸ್ತರಣೆ ಆಗೋದಿತ್ತು, ನಾನೇನು ಕೇಳಿರ್ಲಿಲ್ಲ. CM phone ಮಾಡಿದ್ರು, ಇಲ್ಲ ಸಿದ್ದರಾಮಯ್ಯ ಫೋನ್ ಮಾಡಿದ್ರು, ಇಲ್ಲ ಇವತ್ತು ನಾಳೆ ನಿನ್ ಪ್ರಮಾಣ ವಚನ ಸ್ವೀಕಾರ ಮಾಡಕ್ ಬರ್ಬೇಕು, ನಿನ್ ಮಂತ್ರಿ ಮಾಡಕ್ ಅಂತಾನೆ.
ಹೇಳಿ ಮೇಡಮ್.
ಸರ್ ಇದೇನು ಹೇಳಕತ್ತೀರಿ ಅಂತ ಹೇಳಿದೆ.
ಏನು?
ಇಲ್ಲಪ್ಪ ನನ್ನ ಮೇಲೆ ಡೌಟ್ ಏನೋ ನಿನಗೆ ಅಂದ್ರು.
ಇನ್ನೂ ಮುಗ್ದೇ ಇಲ್ಲ,
ಅವ್ರು PA ಹೇಳಿದ್ರು, ಏ ಪ್ರೋಟೋಕಾಲ್ ಆಫೀಸರಿಗೆ ಹೇಳಿ ನಾಳೆ ನಿನಗೆ ವಾರೆಂಟ್ ತೆಗ್ಸಕ್ಕೆ ಹೇಳು ಕಳಿಸ್ರಿ ಅಂತ.
ಇನ್ನೂ ಮುಗ್ದೇ ಇಲ್ಲ ಸ್ಟೇಜ್ ಪ್ರೋಗ್ರಾಮ್.
ಆಯ್ತು ಅಂದ್ವಿ. ಮರುದಿವಸ ಬಂದ್ವಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ವಿ.
ಅದೇ ಅಲ್ಲಿ ಆಫೀಸ್ ರೂಮ್ ಅಂತ ಇಲ್ಲಿ ನಡೀತಾ ಇದೆಯಲ್ಲ ಸ್ಟೇಜ್ ಪ್ರೋಗ್ರಾಮ್.
ಹೋಗಿ ಹೋಗಿ ನನಗೆ ಮುಜರಾಯಿ ಮಂತ್ರಿನ ಕೊಟ್ಬಿಟ್ರು. ನಾನು ಮತ್ತೆ ಆ ವರ್ಷನೇ ಇವತ್ತೇನ್ ಕಾರ್ಯಕ್ರಮ ಆಗ್ತದಲ್ಲ ಅದೆಲ್ಲ ನಮ್ಮ ಮುಜರಾಯಿ ಚಾಮುಂಡೇಶ್ವರಿಯ ಕಾರ್ಯಕ್ರಮಗಳೆಲ್ಲವೂ ಮುಜರಾಯಿ ಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಡೀತದೆ.
ಕ್ಯಾಮ್ರಾ ರೆಕಾರ್ಡಿಂಗ್ ಆಗ್ತಾ ಇದೆಯಲ್ಲ. ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಮೇಡಮ್, ಅದೆಲ್ಲ ಗ್ಯಾಪ್ ಇಲ್ಲ ಕಂಟಿನ್ಯೂ.
ಮುಂದೆ 3 ವರ್ಷಗಳ ಕಾಲ ಮೈಸೂರು ದಸರಾ ಉದ್ಘಾಟನೆ ಮತ್ತೊಂದು ಎಲ್ಲ ಕಾರ್ಯಕ್ರಮ ನನ್ನ ನೇತೃತ್ವದಲ್ಲೇ ನಡೀತದೆ. ಹಾಗಾಗಿ ನೀವೇನು ಚಾಮುಂಡೇಶ್ವರಿಗೆ ಹೋಗ್ತಿರಲ್ಲ, ಅಲ್ಲಿ ಒಂದು ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ಟಿರೋ ಗಾಡಿಗಳು ನಿಲ್ಲಕ್ಕೆ ಬಸ್ ಸ್ಟ್ಯಾಂಡ್ ಅದೆಲ್ಲ, ಅದಕ್ಕೆ ನಾನೇ ಅಡಿಗಲ್ಲು ಹಾಕಿದೆ. ನನ್ನ ಕಾಲದಲ್ಲೇನೆ ಪೂರ್ಣ ಆಯಿತು.
ಹೇಳಿ.
ಅವಾಗ ಮೊದಲು ಕೆಳಗೆ ಕಾರ್ನಾಗ ಹೋಗಿ ನೀವು ಮೇಲ್ಗಡೆ ಬಸ್ನಾಗ ಹೋಗ್ತಿದ್ರಿ.
ಹಾಂ, ಅವರು ಸೆಕ್ಯೂರಿಟಿ ಆಫೀಸರ್ಸ್ ಹಂಗೆ ಇದ್ರು ಸರ್.
ಅದು 86 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬಹುತೇಕ ಯಾರಿಗೂ ಮಾಡಕ್ ಆಗಿದ್ದಿಲ್ಲ. ಆ ಸಂಕಲ್ಪವನ್ನ ನನ್ನ ಕಾಲದಲ್ಲಿ ಹೇಳಿ ಈಗೇನು ಒಳಗಡೆ ಹೋಗಬೇಕಾದ್ರೆ ಅಂಗಡಿಗಳು ಮತ್ತೊಂದು ಎಲ್ಲ ಇದ್ವಲ್ಲ, ಅವೆಲ್ಲವನ್ನು ತೆಗೆಸಿ ಎಲ್ಲದೂ ಹೋಗಿ ಗಾಡಿ ಅಲ್ಲಿ ತನಕ ಹೋಗ್ತಕ್ಕಂಥದ್ದು ತಾಯಿ ನನ್ನ ಕಡೆಯಿಂದನೇ ಮಾಡಿಸ್ಕೊಂಡು.
ಕಿಸ್ಸೆನ್ ಅಂದರೆ ಸರಿ ಸರ್
ಇದು ಒಂದು ಜೀವಂತ ನಿದರ್ಶನ ಆಗ್ತದೆ ನನಗೆ.
ಹಾಂ.
ನನ್ನಿಂದ ನನ್ನ ಕಾಲದಲ್ಲಿ ಆಯಿತು ಅನ್ನುವ ಹೆಮ್ಮೆ ಕೂಡ. ಅಂತ ಅನೇಕ ದೇವಸ್ಥಾನಗಳಿಗೆ ಸಾಕಷ್ಟು ಸೇವೆಯನ್ನು ಮಾಡ್ತಕ್ಕಂಥದ್ದು, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ.
ಹಲೋ. ಫಸ್ಟ್ ನೋಡ್ತೀನಿ, ಫೋನ್ ಮಾಡ್ತೀನಿ ನಾನು.
ಇದು wrightnews.